ಇವತ್ತು ನಮ್ಮ ವೀಕ್ಷಕರಿಗೆ ಏನ್ ರೆಸಿಪಿ ಮಾಡಿ ತೋರಿಸೋರದಿರಿ?
ಇವತ್ತು ನಮ್ಮ ವೀಕ್ಷಕರಿಗೆ butter paneer masala ಮಾಡಿ ತೋರಿಸ್ಬೇಕಂತಾನೆ. ಅತ್ಯದ್ಭುತವಾಗಿ ಬರ್ತೈತಿ ಡಿಶ್. ನೀವು ಏನ್ರ ತಿಂದ್ರೆ ಅಂದ್ರೆ ನಿಮ್ಮ ಕೈಗಳಿಗೆ ನೀವು ಇನ್ಶೂರೆನ್ಸ್ ಮಾಡಿಸ್ಕೋಬೇಕು. ಪರ್ಫೆಕ್ಟಾಗಿ ನಾ ಹೆಂಗೆ ತೋರ್ಸೇನಿ ಹಂಗೆ ಮಾಡಿದ್ರಂದ್ರೆ.
ಹಂಗಿತ್ತಂದ್ರೆ ಈ ವಿಡಿಯೋನ ಯಾರು ಸ್ಕಿಪ್ ಮಾಡ್ಲಾರ್ದಂಗೆ ಎಂಡ್ ಮಟ ನೋಡ್ರಿ. butter paneer masala ಮಾಡೋದು ಹೆಂಗಂತ ಹೇಳ್ಕೊಡ್ತಾರೆ ಇವರು.
ಎಸ್,
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. ಇವತ್ತಿನ ಅತಿಥಿಯನ್ನ welcome ಮಾಡುವಂತಹ ಸಮಯ. ಈ Cooking ಚಾನಲ್ನ ಆ್ಯಂಕರ್ಗೆ ಇವತ್ತ ಅತಿಥಿಯಾಗಿ welcome ಮಾಡತ್ತೀನಿ. ಪ್ಲೀಸ್ welcome. ಬಂದೇ ಬಿಟ್ರು.
ಗಡಿಬಿಡಿ.
ನಮಸ್ಕಾರ ರೀ, ನಮಸ್ಕಾರ ರೀ.
ನಮಸ್ಕಾರ ರೀ ಶ್ವೇತಾ ಅವ್ರ.
ಭಾಳ ದಿನ ಆದ್ಮೇಲೆ ನೀವು ಇವತ್ತು ಅಡ್ಗೆ ಮಾಡಕ್ ಬಂದೇರಿ.
ಇವತ್ತು ನಾ ಅಡುಗೆ ಮಾಡಕ್ ಬಂದೇನು ಭಾಳ ದಿವಸ ಆದ್ಮೇಲೆ. ನಾನು ಫಸ್ಟ್ ಟೈಮ್ ನಾ ಅಡುಗೆ ಮಾಡತ್ತಿದ್ದೆ ಇವತ್ತು.
ಮೇ ಬಿ ಫಸ್ಟ್ ಟೈಮ್ ಅನ್ಬೋದ.
ಹೌದಲ್ರಿ, ಫಸ್ಟ್ ಟೈಮ್.
ಹೆಂಗ ಅನ್ಸಾತೈತಿ?
ಯಾಕಪ್ಪ ಅಂತಂದ್ರೆ 5000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದ ಖುಷಿಗೆ ಈ ಸ್ಪೆಷಲ್ ರೆಸಿಪಿನ ಮಾಡಿ ತೋರ್ಸಕತ್ತೇನೆ ನಾನು ನಿಮಗೆ.
ಹಾ, ಸಬ್ಸ್ಕ್ರೈಬರ್ಸ್ ಸ್ಪೆಷಲ್. ಓಕೆ, ಏನ್ ಮಾಡಿ ತೋರ್ಸೋದಿರಿ ಹಂಗಾರೆ ನಮ್ಮ ವೀಕ್ಷಕರಿಗೆ?
Paneer butter masala.
Wow, ಹಂಗಿತ್ತಂದ್ರೆ ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನ ತೋರಿಸ್ಬಿಡ್ರಿ.
ಎಸ್, ಉಳ್ಳಾಗಡ್ಡಿ, ಪನೀರ, ಟೊಮೆಟೊ, ಅರಿಶಿನ ಪುಡಿ, ಬೆಣ್ಣೆ, ಫ್ರೆಶ್ ಕ್ರೀಮ್, ಧನಿಯಾ ಪೌಡರ್, ಕಾಜು, ಬೆಳ್ಳುಳ್ಳಿ, ಜೀರಾ ಪೌಡರ್, ಹಸಿಮೆಣಸಿನ್ಕಾಯಿ, ಮಸಾಲ ಎಲಿ, ಕಸೂರಿ ಮೇಥಿ, ಏಲಕ್ಕಿ, ಗರಂ ಮಸಾಲ, ಲವಂಗ, ಉಪ್ಪು, ಶುಂಠಿ, ಪನೀರ್ ಮಸಾಲ, ಅಚ್ಚ ಖಾರದ ಪುಡಿ ಮತ್ತು ಎಣ್ಣೆ.
ಓಕೆ, ಹಂಗಿತ್ತಂದ್ರೆ ಇದನ್ನ ಮಾಡಕ್ ನಿಮ್ಗೆ ಫಸ್ಟಿಗೆ ಏನ್ ಕೊಡ್ಲಿ ನಾನು?
ಫಸ್ಟಿಗೆ ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಬಿಡ್ರಿ. ನೀವು ಈ ಸೈಡ್ ಬರ್ಬೇಕಂತ ನಾ ಆ ಸೈಡ್ ಓಕೆನಂತ.
ಡನ್,
ಶ್ವೇತಾ ಅವ್ರ ಹೆಸರಿನಾಗ butter paneer masala ಅಂತೈತಿ. ಸೊ ಇದಕ್ಕೆ ಜಾಸ್ತಿ ಯೂಸ್ ಆಗೋದು ಬಟರ್.
ಕರೆಕ್ಟ್. ಹ್ಮ್
ಸೊ ಫಸ್ಟಿಗೆ ನಾವು ಬಟರ್ ಹಾಕೊಳಂಗಿಲ್ಲ, ಎಣ್ಣೆ ಹಾಕೊಳ್ಳೋಣಂತ.
ಹ್ಮ್ ಓಕೆ.
1 ಟೇಬಲ್ ಸ್ಪೂನ್ ಅಷ್ಟು ಆಯಿಲ್, ಇದಕ್ಕೆ ಒಂದು 2 ಚಮಚ ಅಷ್ಟು ಬೆಣ್ಣೆ ಹಾಕ್ತೇನೆ ನಾನು.
ಬೆಣ್ಣೆ ಅಂದ ಕೂಡಲೇ, ಹಾಕಿದ ಕೂಡಲೇ ಅದ್ರದ್ದು ಗಮನ ಬೇರೆ ನೋಡ್ರಿ.
ಸ್ವಲ್ಪ ಬೆಣ್ಣೆ ಕರಗಲಿ.
ಓಕೆ, ಬೆಣ್ಣೆ ಅಂತರೂ ಕರಗೈತಿ. ಈಗ ನೆಕ್ಸ್ಟ್
ಫಸ್ಟಿಗೆ ಉಳ್ಳಾಗಡ್ಡಿ ಹಾಕೊಳ್ಳೋಣ. ನಮ್ಮ ಶ್ವೇತಾ ಅವ್ರಿಗೆ ಗುರ್ತೈತಿ ನಾ ಏನು ಮಾಡಾಕತ್ತೇನಿ, ಹೆಂಗೆ ಮಾಡ್ತೇನೆ ಅಂತೇಳಿ. ಇದಕ್ಕೆ ನಾನು ಎಷ್ಟು ಉಳ್ಳಾಗಡ್ಡಿ ತೊಗೊಂಡಿದ್ದೆ ಅಂದ್ರೆ ಒಂದು 2.5 ಉಳ್ಳಾಗಡ್ಡಿ ತೊಗೊಂಡಿದ್ದೆ ಶ್ವೇತಾರ.
ತೋರಿ.
ಈಗ ನೋಡ್ರಿ ಇದು ಹೆಂಗೆ ಸ್ಮೆಲ್, ಹಸಿ ಸ್ಮೆಲ್ ಹೋತೀಗ. ಈಗ ಉಳ್ಳಾಗಡ್ಡಿದು ಫ್ಲೇವರ್ ಸ್ಮೆಲ್ ಬರತೈತಲ್ಲ. ಸೊ ಇದು ಲೈಟ್ ಪಿಂಕ್ ಕಲರ್ ಬಂತಿಲ್ರಿ ಈಗ ಉಳ್ಳಾಗಡ್ಡಿ.
ಓಕೆ. ಹ್ಮ್ ಹ್ಮ್
ಸೊ ಇನ್ನೇನು ಮಾಡೋಣ, ಎಣ್ಣೆನ ಒಂದು ಸೈಡ್ ಮಾಡ್ಕೊಳ್ಳೋಣ.
ಹ್ಮ್ ಹಾಂ ರೀ.
ಎಣ್ಣೆ ಅಥವಾ ಬೆಣ್ಣೆನ ಒಂದು ಸೈಡ್ ಮಾಡ್ಕೊಂಡು ಇದ್ರೊಳಗೆ ಫಸ್ಟಿಗೆ ಇದು ಏನಿದೆ ಲವಂಗ ಹಾಕೊಳ್ಳೋಣ.
ಲವಂಗ. 4ರಿಂದ 5 ಲವಂಗ.
ಲವಂಗ, ಏಲಕ್ಕಿನ ಸೊಪ್ಪಿ ತೆಗೆದಿಟ್ಕೊಂಡೇನಿ 2.
ಓಕೆ.
ಆಮೇಲೆ ಇದು ಅಲ್ಲ 1 ಇಂಚ್ ಅಷ್ಟೈತಿ.
ಹ್ಮ್ ಹ್ಮ್
ಆಮೇಲೆ ಬೆಳ್ಳುಳ್ಳಿ ಒಂದು ಪೂರ್ತಿ ಬೆಳ್ಳುಳ್ಳಿನ ತೆಗೆದಿಟ್ಕೊಂಡಿದ್ದು ನಾನು, ದೊಡ್ಡ ಬೆಳ್ಳುಳ್ಳಿ ಅದೇ ಸರ್.
ಅಂದ್ರೆ ದೊಡ್ಡ ಬೆಳ್ಳುಳ್ಳಿ 10ರಿಂದ 15 ಎಸಳು.
ಸೊ ಇದಿಷ್ಟು ಫಸ್ಟ್ ಒಂದು ಸ್ವಲ್ಪ ಮಸಾಲೆ ಇದನ್ನಾಗ್ಲಿವ, ಸ್ವಲ್ಪ ಲೈಟಾಗಿ, ಭಾಳ ಹೊತ್ತೇನಿಲ್ಲ. ಸೊ ಈಗ ಇವೆಲ್ಲ ಆಲ್ಮೋಸ್ಟ್ ಫ್ರೈ ಆದವು ಮಸಾಲೆಗಳು.
ಫ್ರೈ ಆದ.
ಇನ್ನು ಉಳ್ಳಾಗಡ್ಡೆ ಒಳಗೆ ಮಿಕ್ಸ್ ಮಾಡಿಬಿಡೋಣ. ಇಲ್ಲಾಂದ್ರೆ ಏನಾಕೈತಿ, ಓವರ್ ಕುಕ್ ಆಗಿಬಿಡ್ತಾವೆ ಅಷ್ಟೆ.
ಕರೆಕ್ಟ್.
ಓವರ್ ಕುಕ್ ಆದವು ಅಂದ್ರೆ ಸುಟ್ಟು ಬಿಡ್ತಾವೆ ಮಸಾಲೆಗಳು.
ಹ್ಮ್ ಹ್ಮ್
ಸ್ವಲ್ಪ ಫ್ಲೇಮ್ ಲೋ ಮಾಡ್ಕೋತೇನೆ ಈಗ. ಲೋ ಮಾಡ್ಕೊಂಡು ಇದ್ರೊಳಗೆ ಗೋಡಂಬಿ ಹಾಕೊಂಡ್ಬಿಡೋಣ.
ಹಾಂ ಹಾಂ ರೀ.
ಆಮೇಲೆ ಟೊಮೆಟೊ ಲಾಸ್ಟಿಗೆ ಹಾಕೋಣಂತ ಹಾಕ್ಬಿಡ್ರಿ ಗೋಡಂಬಿ.
ಗೋಡಂಬಿ ಎಷ್ಟು ತೊಗೊಂಡಿದ್ರಿ?
ಗೋಡಂಬಿ ಒಂದು 20-25 ಗೋಡಂಬಿ ಅದಾವ ನೋಡ್ರಿ ಅವು.
ಹಾಂ ರೀ.
ಸೊ ಇದನ್ನ ತಿನ್ನಾಕತ್ರ ಶ್ವೇತಾ, ನೀ ಬಟ್ ಅದು ಕಡ್ಕೊಂಡ್ರೆ ನಾ ಜವಾಬ್ದಾರಿ ತೊಗೊಳಂಗಿಲ್ಲ, ನಿಮ್ದು ನಾ ಜವಾಬ್ದಾರಿ ತೊಗೊಳಂಗಿಲ್ಲ.
ಅವ್ವಾ, ಹಂಗಿತ್ತಂದ್ರೆ ನಾ ತಿನ್ನಂಗೆ ಇಲ್ಲ ಬಿಡ್ರಿ, ಮತ್ತೆ ಬಟ್ ಕಡ್ಕೊಂಡು ಎಲ್ಲೇ.
ಓಕೆ, ಈಗ ನೋಡ್ರಿ ಶ್ವೇತಾ ಅವ್ರ, ಗೋಲ್ಡನ್ ಕಲರ್ ಬಂತಲ್ಲ ಇದು.
ಹಾಂ.
ಈಗ ಬಡ ಬಡ ಇದಕ್ಕೆ ಟೊಮೆಟೊ ಹಾಕ್ಬಿಡೋಣ.
ಎಷ್ಟು ಟೊಮೆಟೊ ತೊಗೊಂಡಿದ್ರಿ?
ಟೊಮೆಟೊ ನಾನು 2 ತೊಗೊಂಡಿದ್ನಿ, ದೊಡ್ಡ ದೊಡ್ಡ 2 ಟೊಮೆಟೊ.
ದೊಡ್ಡ 2 ಟೊಮೆಟೊ.
ಈ ಟೊಮೆಟೊ ಒಳಗಿನ ಬೀಜ ತೆಗ್ದೇನೆ ನಾನು, ಮತ್ತು ಅದು ಹಿಂಗೆ ಕ್ರೀಮಿನೆಸ್ ಇರ್ತೈತಲ್ಲ ಒಳಗಿಂದ, ಅದನ್ನು ತೆಗ್ದೇನೆ.
ಹ್ಞೂ
ಯಾಕಂದ್ರೆ ಅದು ಒಂಥರ ಜಾಸ್ತಿ ಹುಳಿ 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 ಆಕೈತಿ. ನಮಗೇನು ಬೇಕಾಗೈತಿ, ಕ್ರೀಮಿನೆಸ್ ಬೇಕಾಗೈತಿ, ಅದ್ರ ಸಲುವಾಗಿ ಅದನ್ನು ತೆಗ್ದೇನೆ.
ಹ್ಞೂ
ಶ್ವೇತಾ ಅವ್ರ, ಇದು ನೋಡ್ರಿ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಕರ್ಗ್ಯಾವ.
ಇವ್ರಿ. ಹ್ಞೂ
ಸೊ ಈಗ ಗ್ಯಾಸ್ ಆಫ್ ಮಾಡ್ಕೊಳತ್ತೇನೆ ನಾನು.
ಹ್ಞೂ
ಈಗ ಇದನ್ನು ತಣ್ಣಗಾದ್ಮೇಲೆ ಮಿಕ್ಸರಿಗೆ ಹಾಕೋಣಂತ. ಶ್ವೇತಾ ಅವ್ರ, ನೋಡ್ರಿ ಇದು ಈ ರೀತಿ ಸಾಫ್ಟಾಗಿ ಆಗ್ಬೇಕು,
ಊರಿ. ವಾವ್, ಏನು ಕ್ರೀಮಿ ಸ್ಟ್ರಕ್ಚರ್ ಬಂದೈತಲ್ಲ.
ಕ್ರೀಮಿ ಟೆಕ್ಸ್ಚರ್. ಇದನ್ನ ಹಾಕ್ಬೇಕಾದ್ರೆ ಸ್ವಲ್ಪ ನೀರು ಹಾಕೊಂಡು ಮಿಕ್ಸಿಗೆ ಹಾಕೋಬೇಕಾ.
ಮಿಕ್ಸರಿ ಹಾಕೊಂಡಾರ ನೋಡ್ರಿ, ಈ ರೀತಿಯಾಗಿ ಬಂದೈತಿ ಇದು. ಫುಲ್ ಕ್ರೀಮಿ ಕ್ರೀಮಿ ಆಗೈತಿ.
ಈಗ ನೆಕ್ಸ್ಟ್ ಒಂದು ಕಡಾಯಿ ತೊಗೊಳ್ಳೋಣಂತ.
ಹಾಂ ರೀ.
ಗ್ಯಾಸ್ ಆನ್ ಮಾಡ್ಕೊಂಡು ಕಡಾಯಿ ಇಟ್ಕೊಂಡು, ಎಸ್, ವೆರಿ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ ಮತ್ತು 5 ಸ್ಟಾರ್ ಹೋಟೆಲ್ನಾಗ ಸಿಗ್ತೈತಿ ಇದು ಆ ರೀತಿ.
ಭಾಳ ಲಘು ಆಗತೈತ್ಲ ಇದು. ಹ್ಞೂ
ಈಗ ಇದನ್ನು ಒಗ್ಗರಣೆ ಹಾಕೊಳಕ್ಕೂ ನಾವು ಸಹಿತ ಬೆನ್ನಿನ ಯೂಸ್ ಮಾಡ್ಕೊಂಡಂತ.
ಓಕೆ, ಹುರಿಯಾಕು ಸೈತಿ ಎಣ್ಣೆ,
ಬೆಣ್ಣಿ ಮತ್ತು
ಒಗ್ಗರ್ಣೆ ಹಾಕಾಕು ಸೈತಿ ಎಣ್ಣೆ, ಸಾರಿ ಬೆಣ್ಣೆ.
ಬೆಣ್ಣೆ ರೀ, ಬೆಣ್ಣೆ ಮೇಡಮ್ ಅವರೇ.
ಓಕೆ, ಇದ್ರಾಗ ಒಂದು 2 ಟೇಬಲ್ ಸ್ಪೂನ್ ಅಷ್ಟ ಬೆಣ್ಣೆ ಐತಿದ.
ನೋಡ್ರಿ ಹಿಂಗೆ ಫುಲ್ ಹಿಂಗೆ ತುಂಬಿ 2, 2.5 ಟೇಬಲ್ ಸ್ಪೂನ್, 3 ಟೇಬಲ್ ಸ್ಪೂನ್ ಅಂದರೂ ನಡೀತೈತಿ.
ಹ್ಞೂ
ಇದು ಕರಿಗೆ ಸ್ವಲ್ಪ ಆಕೈತಿ.
ಹ್ಞೂ
ಸೊ ಇದಕ್ಕೆ ಏನು ಮಾಡೋಣ ಅಂತಂದ್ರೆ ಅಡಿಷ್ನಲ್ ಆಗಿ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡೋಣ, 1 ಟೇಬಲ್ ಸ್ಪೂನ್ ಅಷ್ಟು
ಹ್ಞೂ ಓಕೆ, ಇದಕ್ಕೆ 2ರಿಂದ 2.5 ಟೇಬಲ್ ಸ್ಪೂನ್ ಬೆಣ್ಣೆ, 1 ಟೇಬಲ್ ಸ್ಪೂನ್ ಎಣ್ಣೆ.
ಎಣ್ಣೆ. ಶ್ವೇತಾ ಅವ್ರೆ, ಈಗ ನೋಡ್ರಿ ಇದು ಇದನ್ನು ಕರಿಗೈತಿ, ಬೆಣ್ಣೆ ಕರಿಗೈತಿ.
ಹಾಂ ರೀ. ಹ್ಞೂ
ಇದಕ್ಕೆ ಫಸ್ಟ್ ಮಸಾಲೆ ಎಲೆ ಹಾಕ್ಬಿಡೋಣ. ಸೊ ಅದು ಫಸ್ಟ್ ಕ್ಲಾಸ್ ಇದು ಆಗಲಿ, ಹುರಿಲಿ ಅದು.
ಓಕೆ. ಹಾಂ ರೀ.
ಇದ್ರ ಜೊತೆ ಜೊತೆಗೆ ಪಟ್ ಅಂತೇಳಿ ಮೆಣಸಿನ್ಕಾಯಿ ಹಾಕೊಂಡು ನಾವು
ಒಂದು 2 ಮೆಣಸಿನ್ಕಾಯಿ ತಗೋರಿ.
2 ಮೆಣಸಿನಕಾಯಿ, ಯಾಕಂದ್ರೆ ಇದು ಖಾರ ಆಗಂಗಿಲ್ಲ ಜಾಸ್ತಿ, ಈಗ ಹೇಳ್ತೇನೆ ನಿಮ್ಗೆ. ಸೊ ಫ್ಲೇಮನ್ನು ಸ್ವಲ್ಪ ಹೈ ಮಾಡ್ಕೋತೇನೆ ಈಗ.
ಹ್ಞೂ
ಇವು ಸ್ವಲ್ಪ ಬೇಲಿ,
ಚಟಪಟ ಚಟಪಟ.
ಇದಕ್ಕೆ ಈರುಳ್ಳಿ ಹಾಕೊಂಡ್ಬಿಡೋಣ. ಒಂದು ಸಣ್ಣ ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡಿದ್ದು.
ಹ್ಞೂ ಒಗ್ಗರ್ಣೆಗೂ ಸಹಿತ ಈರುಳ್ಳಿ ಹಾಕಾತೀರಿ, ಆಮೇಲೆ ಮಸಾಲೆಗೂ ಸಹಿತ ಮಿಕ್ಸರ್ಗೆ ಹಾಕೊಂಡು ಈರುಳ್ಳಿ ಹಾಕೊಂಡಿದ್ರಿ.
ಹೌದು, ಉಳ್ಳಾಗಡ್ಡಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಆಗಲಿ.
ಹ್ಞೂ ಹಾಂ ರೀ.
ಶ್ವೇತಾವ್ರ, ಫ್ಲೇಮ್ ಅಗದಿ ಸಣ್ಣ ಇಡೋಣಂತ
ಹಾಂ ರೀ. ಸ್ವಲ್ಪ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆದ್ರೆ ಸಾಕು.
ಸಾಕು. ಇದಕ್ಕೆ ಅಗದಿ ಸ್ವಲ್ಪ ಅರಿಶಿನ, ಒಂದು ಚಿಟಿಗೆ ಅರಿಶಿನ.
ಒಂದು ಚಿಟಿಕೆ ಅರಿಶಿನ.
ಆಮೇಲೆ ಇದಕ್ಕೆ ಇದು ಪನ್ನೀರ್ ಮಸಾಲ ಅಂತ ಸಿಗ್ತೈತಿ, ಇದನ್ನೊಂದು 2 ಟೇಬಲ್ ಸ್ಪೂನ್ ಹಾಕ್ಯಾನ ನಾನು,
ಹ್ಞೂ ಇದು ಅಡಿಷ್ನಲ್ ಅಲ್ಲ, ಬೇಕಂದ್ರೆ ಅದು ಒಂದೇ ಅಡಿಷ್ನಲ್ಲ.
ಬೇಕಂದ್ರೆ ಹಾಕೋಬೋದು. ಹಾಂ, ಇದು ಜೀರಿಗೆ ಪುಡಿ ಮನ್ಯಾಗ ಮಾಡ್ಕೊಂಡಿದ್ದು.
ಹ್ಞೂ
ಇದು ಗರಂ ಮಸಾಲ ಹಾಕೋನೀಗ 1 ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿ. ಆಮೇಲೆ ಅಚ್ಚ ಖಾರದ ಪುಡಿ 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೈತಿ, ಇದನ್ನು ಡೈರೆಕ್ಟಾಗಿ ಹಾಕ್ಬಿಡ್ತೇನೆ. ಆಮೇಲೆ ಉಪ್ಪು ಮಾತ್ರ ನೋಡ್ಕೊಂಡು ರುಚಿಗೆ ತಕ್ಕಂಗೆ ಹಾಕೋಣಂತ. ಸೊ ಇಲ್ಲಿ ಸದ್ಯಕ್ಕೆ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ಹಾಕೊಳತ್ತೀನಿ, ಜಾಸ್ತಿ ಇಲ್ಲ.
ಅದು ಮಸಾಲ ಹಾಕಿದ ಕೂಡ್ಲೇನ ಇನ್ನ ನೀವು ಮಿಕ್ಸ್ ಮಾಡಿಲ್ಲ, ಅದ್ರ ಸಹಿತ ಹಿಂಗೆ ಫ್ಲೇವರ್ ಎದ್ದು ಬರಾತವ.
ಬರತೈತ್ರಿ ಶ್ವೇತಾ ಅವ್ರೆ, Thank you.
ಹಾಂ.
ನೋಡ್ರಿ, ಇದನ್ನ ಅಗದಿ ಲೋ ಫ್ಲೇಮ್ನಾಗ, ಯಾಕಂದ್ರೆ ಮಸಾಲ ಎಲ್ಲ ಪುಡಿ ಇರ್ತಾವಲ್ಲ, ನೀವು ಹೈ ಫ್ಲೇಮ್ ಇಟ್ಟರೆ ಎಲ್ಲ ಮಸಾಲ ಸುಟ್ಟು ಬಿಡ್ತೈತಿ, ನಿಮ್ಗೆ ಅದು ಟೇಸ್ಟ ಉಳಿಯಂಗಿಲ್ಲ ಆಮೇಲೆ. ಇವೆಲ್ಲ ಬೆಂದಾವೀಗ, ಇದಕ್ಕೇನು ಜಾಸ್ತಿ ಟೈಮ್ ಕೊಡೋದು ಬೇಡ.
ಹಾಂ ರೀ.
ಇಮಿಡಿಯೇಟಾಗಿ ರುಬ್ಕೊಂಡಿರೋ ಮಸಾಲೆನ ಹಾಕೊಂಡ್ಬಿಡೋಣ. ಸ್ವಲ್ಪ ಹೆಲ್ಪ್ ಮಾಡಿಬಿಡ್ರಿ.
ಓಕೆ,
ನೋಡ್ರಿ ಕಲರ್ ಹೆಂಗೆ ಕಾಣಿಸಾಕತ್ತೈತೆ ನೋಡ್ರಿ ಇದ್ರದೀಗ
ರುಬ್ಕೊಂಡಿರ್ತಕ್ಕಂತಹ ಮಸಾಲೆ ಏನು ಕ್ರೀಮಿ ಆಗೈತೆ ನೋಡ್ರಿ ಇದು.
ಮಸಾಲೆ.
ಕ್ರೀಮ್ ಏನು ಹಾಕ್ಲಾರ್ದ.
ಎಸ್, ಶ್ವೇತಾ ಅವ್ರೆ, ಈಗ ಇದನ್ನ ಫಸ್ಟಿಗೆ ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು ಅವು ಎರಡು ಕಲರ್ ಕೂಡಿಸಿ ಒಂದು ನಡಕಿಂದ ಕಲರ್ ಬರ್ಬೇಕು ಅವು ಎರಡರ ನಡುವೆ, ಅಂದ್ರೆ ಲೈಟ್ ಆರೆಂಜ್ ಕಲರ್ ಬರ್ತೈತೆ ಅದು.
ಹಾಂ ರೀ. ಓಕೆ, ಹಾಂ ರೀ. ಮಿಕ್ಸ್ ಮಾಡ್ಕೋರಿ ಹಂಗಾರ.
ಶ್ವೇತಾ ಅವ್ರ, ಈಗ ನೋಡ್ರಿ ಇದು ಹೆಂಗೆ ಕಾಣಿಸತೈತೆ ಅಂದ್ರೆ ಒಂದ ಜೀವ ಆತ್ ನೋಡಿ ಇದೆಲ್ಲ ಕೂಡಿಸಿ, ಹೌದಿಲ್ರಿ?
ಹಾಂ ರೀ. ಕರೆಕ್ಟ್, ಫುಲ್ ಕಲರ್ ಬಂದೈತೆ ಅದಕ್ಕೊಂದು.
ಕಲರ್ ಬಂದೈತಿ, ಒಂದು ಜೀವ ಆಗೈತಿ.
ಹ್ಞೂ
ಈಗ ನಾವು ಎಷ್ಟು ಮಸಾಲ ಹಾಕಿದ್ವಲ್ಲ, ರುಬ್ಬಿದ ಮಸಾಲ, ಅಷ್ಟು ನೀರು ಹಾಕೊಳ್ಳೋಣ.
ಹ್ಞೂ ಓಕೆ, ಅಂದ್ರೆ ಒಂದು ಬಟ್ಲ ಮಸಾಲೆ ಹಾಕಿದ್ವಿ, ಅದ ಬಟ್ಟಲ್ದೊಳಗೆ ನೀರು ತುಂಬ್ಕೊಂಡು ಇಟ್ಕೊಂಡಾರ.
ನೀರು ಹಾಕೊಳ್ಳೋಣ, ಹಾಕ್ರಿ.
ಹಾಕ್ಲಿರಿ
ಅಂದ್ರೆ ಅದ್ರಾಗಿನ ಮಸಾಲೆ ವೇಸ್ಟ್ ಆಗಬಾರ್ದು ಅಂತೇಳಿ ಹಾಕ್ರಿ ಹಾಕ್ರಿ ಹಾಕ್ರಿ.
ಹಾಕ್ಲಿರಿ ಎಲ್ಲ.
ಈಗ ಇದನ್ನ ಎಷ್ಟು ಕುದಿಸ್ಬೇಕಂತಂದ್ರೆ ಏನ್ರಿ ಶ್ವೇತಾ ಮೇಡಮ್, ಈಗ ಅದ್ರಾಗಿಂದ ಅರ್ಧ ಬೌಲ್ ನೀರು ಖಾಲಿ ಆಗ್ಬೇಕು, ಅಂದ್ರೆ ಸ್ವಲ್ಪ ಗಟ್ಟಿ ಬರ್ಬೇಕು, ಭಾಳ ತೆಳ್ಳಗಾಗಿರ್ತೈತಿ ಈಗ.
ಹ್ಞೂ ಹ್ಞೂ ಅಲ್ಲಿ ಮಟ್ಟ ಕುದಿಸ್ಬೇಕು. ಹ್ಞೂ ಹ್ಞೂ
ಇದನ್ನು ಕುದಿಸೋದ್ರಿಂದ ಇದ್ರೊಳಗೆ ಫ್ಲೇವರ್ ಬರಕ್ಕೆ ಸ್ಟಾರ್ಟ್ ಆಕೈತೆ ವಾಪಸ್. ಶ್ವೇತಾ ಅವ್ರ, ಈಗ ನೋಡ್ರಿ ಹೆಂಗೆ ಬಾಯ್ಲ್ ಆಗತ್ತೈತಲ್ಲ.
ಹಾಂ ರೀ.
ಸೊ ಗ್ಯಾಸನ್ನು ಸಣ್ಣ ಮಾಡ್ಕೊಂಡೆ ನಾನು.
ಹ್ಞೂ ಹ್ಞೂ
ನೆಕ್ಸ್ಟ್ ಇದ್ರೊಳಗೆ ನಾವು ಇಮಿಡಿಯೇಟ್ ಆಗಿ ಕ್ರೀಮ್ ಮಿಕ್ಸ್ ಮಾಡ್ಕೊಳ್ಳೋಣ.
Fresh cream.
Fresh cream ಒಂದು 5ರಿಂದ 6 ಚಮಚೆ ಫ್ರೆಶ್ ಕ್ರೀಮ್. ಆಮೇಲೆ ಇದನ್ನು ನಾವು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಈಗ ಫಸ್ಟ್ ಕ್ರೀಮನ್ನು.
ಹಾಂ ರೀ.
ಈಗ ನಾವು ಇದ್ರೊಳಗೆ ಪನೀರನ್ನು ಹಾಕೊಂಡ್ಬಿಡೋಣ ಡೈರೆಕ್ಟಾಗಿ.
ಹಾಕ್ಕೊಂಡ್ರಿ. ಇದು ಪನ್ನೀರ್ ಎಷ್ಟು ತೊಗೊಂಡಿದ್ರಿ?
ಎಸ್,
ಒಂದು ಪಾವು KG, 250 gram paneer.
ಪಾವು KG paneer, Gram paneer.
ಸಾವಕಾಶ ಹಾಕ್ಕೊಂಡ್ರಿ.
ಸಾವಕಾಶ ಹಾಕ್ರಿ. ಎಸ್, ವಾವ್, ಲಾ ಜವಾಬ್, ಕ್ಯಾ ಬಾತ್. ಸೊ ಇವಾಗ ಇದನ್ನು ಚೆಂದಾಗಿ ಸ್ವಲ್ಪ ಸ್ಟರ್ ಮಾಡ್ಕೊಂಡು ಇದ್ರ ಮೇಲೆ ಮೇನ್ ಲಾಸ್ಟ್ ಒಂದು ಇಂಗ್ರೀಡಿಯೆಂಟ್ಸ್ ಉಳ್ದೈತಿ, ನಾನು ಬರ್ತೇನೆ ಅಂತ ವೇಟ್ ಮಾಡಕತ್ತೈತದ.
ಹ್ಞೂ ಹೇಳ್ಕೊ.
ಎಸ್, ಕಸೂರಿ ಮೇಥಿ. ಕಸೂರಿ ಮೇಥಿನ ಹಿಂಗೆ ಕೈ ಒಳಗೆ ತಿಕ್ಕಿ ಹಿಂಗೆ ಉದುರಿಸ್ಬೇಕು ಇದ್ರ ಮೇಲೆ.
ಬಾ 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 ಬಾ. ನೀವು ಈ ರೆಸಿಪಿನ ಎಲ್ಲಿ ಕಲ್ತಿದ್ದ?
ಈ ರೆಸಿಪಿನ ನಾವು ಕಲ್ತಿದ್ದಲ್ಲ, ಈ ರೆಸಿಪಿನ ಒಂದ್ಸಲ ನಾನು ಟೇಸ್ಟ್ ಮಾಡಿದ್ನಿ.
ಹಾಂ,
ಮೊನ್ನೆ ನನ್ನ ಫ್ರೆಂಡ್ಸ್ ಜೊತೆ ಊಟಕ್ಕೆ ಹೋಗಿದ್ವಿ, ನೆನಪೈತೆ ನಿಮ್ಗೆ?
ಕರೆಕ್ಟ್. ಅವ್ರ ಹಾಂ.
ಅವತ್ತು ನಾ ತಿಂದಿದ್ನಿ ಇದನ್ನ. ಸೊ ಆ ಹೋಟೆಲ್ ಒಳಗೆ ಏನು ತಿಂದಿದ್ನಲ್ಲ ಅದನ್ನೆಲ್ಲ ಇಮ್ಯಾಜಿನೇಷನ್ ಮಾಡ್ಕೊಂಡು ಮಸಾಲೆಗಳ್ನ ಹಾಕೇನಿ ಇದ್ರೊಳಗೆ.
ನೋಡೋಣ ಟೇಸ್ಟ್ ಹೆಂಗಿರ್ತೈತಿ ಅಂತ ಹೇಳಿ.
ಶ್ವೇತಾ ಅವ್ರ, ಈಗ ಇದನ್ನ ಲಿಡ್ ಕ್ಲೋಸ್ ಮಾಡಿಡ್ತೇನೆ.
ಹಾಂ ರೀ. ಹಾಂ ರೀ.
ಒಂದು 5 ಮಿನಿಟ್ಸ್, ಜಸ್ಟ್ 5 ಮಿನಿಟ್ಸ್ ಇಷ್ಟಾದ್ರೆ ರೆಡಿ ಆತ.
ರೆಡಿ ಆತ?
ಎಸ್,
ಹಂಗಿತ್ತಂದ್ರೆ ನೀವು ನನ್ಗೆ ಸರ್ವ್ ಮಾಡಿಕೊಡ್ರಿ. ಅಲ್ಲಿ ಮಟ ನೀವೇನು ಮಾಡ್ತೀರಿ, ಹೋಗಿ ರೀಕ್ಯಾಪ್ ನೋಡ್ಕೊಂಡು ಬರ್ರಿ. ನೀವು ಮನಿ ಒಳಗ ರೆಸ್ಟೋರೆಂಟ್ ಸ್ಟೈಲ್ ಒಳಗ butter paneer masala ಮಾಡ್ಬೇಕಂತದ್ರೇನ ಬಡ ಬಡ ಪೆನ್ನ ಪೇಪರ್ ತಗೊಂಡ ರೆಡಿ ಆಗ್ರಿ. ಬೇಕಾಗಿರುವ ಸಾಮಗ್ರಿಗಳು ಮತ್ತ ಮಾಡುವ ವಿಧಾನನ ಹೇಳ್ಕೊಡ್ತೀನಿ.
ಮೊದಲಿಗೆ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದ್ರೊಳಗೆ ಎಣ್ಣೆ, ಬೆಣ್ಣೆ, ಉಳ್ಳಾಗಡ್ಡಿ, ಏಲಕ್ಕಿ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಹಾಕಿ ಗೋಲ್ಡನ್ ಕಲರ್ ಬರೋ ಮಟ ಹುರ್ಕೋರಿ. ಆಮೇಲೆ ಅದಕ್ಕೆ ಗೋಡಂಬಿ ಮತ್ತು ಟೊಮೆಟೊ ಹಾಕಿ ಮೆತ್ತಗಾಗೋ ಮಟ ಹುರ್ಕೊಂಡು ತಣ್ಣಗಾಗಕ್ ಬಿಟ್ಟು ಮಿಕ್ಸಿಗೆ ಹಾಕಿ ಫೈನ್ ಪೇಸ್ಟ್ ಮಾಡಿಟ್ಕೋರಿ. ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದ್ರೊಳಗೆ ಬೆಣ್ಣೆ ಮತ್ತು ಎಣ್ಣೆ ಹಾಕೊಂಡು ಅದ್ರೊಳಗೆ ಪುಲಾವ್ ಎಲಿ, ಹಸಿ ಮೆಣಸಿನಕಾಯಿ, ಉಳ್ಳಾಗಡ್ಡಿ, ಅರಿಶಿನ ಪುಡಿ, ಪನ್ನೀರ್ ಮಸಾಲ, ಜೀರಾ ಪೌಡರ್, ಗರಂ ಮಸಾಲ, ಧನಿಯಾ ಪೌಡರ್, ಅಚ್ಚ ಖಾರದ ಪುಡಿ, ಉಪ್ಪು ಹಾಕಿ ಚಂದಗ ಬೇಯಿಸ್ಕೋರಿ. ಎಲ್ಲ ಒಂದ್ ಜೀವ ಆದ ಕೂಡಲೇ ಅದ್ರೊಳಗ ರೆಡಿ ಮಾಡಿಟ್ಟಿರೋ ಪೇಸ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೋರಿ. ಈಗ ಅದಕ್ಕ ನೀರು ಹಾಕಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಂಡು ಗ್ರೇವಿ ಕುದಿಯೋ ಮುಂದ ಅದ್ರೊಳಗ ಫ್ರೆಶ್ ಕ್ರೀಮ್, ಪನ್ನೀರ್ ಮತ್ತ ಕಸೂರಿ ಮೇಥಿ ಹಾಕಿ 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ತೆಗೆದ್ರ ಬಟ್ ಕಡ್ಕೊಳ್ಳುವಂತಹ butter paneer masala ready.
Shweta madam, ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡತ್ತೀನಿ butter paneer masala. So full ready ಆಗೈತಿ. ಹೆಂಗೆ ಅನ್ಸತೈತಿ ನಿಮ್ಗೆ ಕಾನ್ಸಾಕ?
ಸರ್ವ್ ಮಾಡಿದರೆ ಭಾಳ ಡಿಫ್ರೆಂಟ್ ಆಗೈತಿ, ಭಾಳ ಚಂದ ಸರ್ವ್ ಮಾಡೀರಿ. ಈಗ first taste ಮಾಡಿ ನೋಡ್ತೇನೆ ಹೆಂಗೈತೆ ಅಂತ ಹೇಳಿ.
Okay, definitely go for it.
first Okay,
ನನ್ನ ಒಂದು ಸಜೆಷನ್ ಹೇಳಿ ನಿಮ್ಗೆ, ನೀವು ತಿನ್ನೋಕ್ಕಿಂತ ಮುಂಚೆ ಬರೀ ಭಾಜಿ ಅಷ್ಟೇ ತಿಂದು ನೋಡ್ರಿ.
ಹಾಂ ರೀ. ಟೇಸ್ಟ್ ಮಾಡಿ ನೋಡಿರಿ.
ಎಸ್, ಹಂಗೆ ಟೇಸ್ಟ್ ಮಾಡಿ ನೋಡ್ರಿ, ಕೈಲೇನೆ ಎತ್ರಿ ಹೆಂಗಾಗೈತೆ ಅಂತ ನಂಗೆ ಫಸ್ಟ್ ಭಾಜಿದ ರಿವ್ಯೂ ಕೊಡ್ರಿ, ಆಮೇಲೆ ನೀವು ಚಪಾತಿ ಅಥವಾ ಪರಾಟ ಜೋಡಿ ತಿಂದು ನೋಡ್ರಿ.
ಫುಲ್ ಮೈಲ್ಡಾಗಿ ಬರತೈತಿ.
ಮಸಾಲೆಗಳೆಲ್ಲ ಎಷ್ಟು ತೊಗೊಂಡು ಇದ್ದು ಇಂಗ್ರೀಡಿಯೆಂಟ್ಸ್, ಬಟ್ ಅಷ್ಟು ಡಾರ್ಕ್ ಮಸಾಲ ಆಗಿಲ್ಲಲ್ಲ.
ಪನ್ನೀರ್ ಕಡ್ದ ಕೂಡಲೇ ಹಿಂಗೆ ಸಾಫ್ಟ್ ಐತಿ. ಆಮೇಲೆ ಗ್ರೇವಿ ಬಾಯಿ ಒಳಗೆ ನಿಂದ್ರಂಗೆ ಇಲ್ಲ, ಬಾಯಿ ಒಳಗೆ ಬಂದ ಕೂಡಲೇ ಹಿಂಗೆ ಕರಿಗೆ ಹೋಗೇ ಬಿಡ್ತೈತೆ ಅದು.
ಎಸ್, ಅದ ಸ್ಪೆಷಾಲಿಟಿ ಇದ್ರದ. ಈಗ ಪರೋಟ ಜೊತೆ ಹಚ್ಕೊಂಡು ತಿಂದು ನೋಡ್ರಿ ಹೆಂಗಾಗೈತೆ ಅಂತ ಹೇಳ್ರಿ.
ಅಲ್ಟಿಮೇಟ್.
ಅಲ್ಟಿಮೇಟ ಇದು ಓವರ್ ಆತಿದ.
ಕರೆನ ಬಟ್ ಕಡ್ಕೊಳ್ಳೋಂಗಾಗೈತಿ, ಮಸ್ತ್ ಆಗೈತಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ನೀವು ತಿಂದು ನೋಡ್ರಿಲ್ಲ.
Okay,
ನೀ ಕೈ ಕಡ್ಕೊಂಡಿಗ.
full creaminess.
Hotel style ಒಳಗೆ ಭಾರಿ ಬಂದೈತಿ ಟೇಸ್ಟ್. ಅಲ್ಲೇನು ತಿಂದಿದ್ವಲ್ಲ ಹೋಟೆಲ್ ಒಳಗೆ ಅದ ಟೇಸ್ಟ್ ಬಂದೈತಿ ಕರೆನ. ಇವತ್ತಂತರೂ ನಮ್ಗೆ ಇವರು ಬಟರ್ ಪನ್ನೀರ್ ಮಸಾಲಾನ ಮಾಡಿ ತೋರಿಸಿದ್ರೆ ಟೇಸ್ಟ್ ಅಂತೂ ಜಬರ್ದಸ್ತ್ ಆಗೈತಿ. ನೀವು ಮನೆಯೊಳಗೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತಿ ಅಂತ ಹೇಳಿ ಜೆನ್ಯೂನ್ ಆಗಿ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಯಾರ ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸ್ಬೇಕು ಅನ್ನೋ ಆಸಕ್ತಿ ನಿಮ್ಗೆ ಏನಾದರೂ ಇತ್ತಂದ್ರೆ ನಾನು ಕೆಳಗಡೆ ಒಂದ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೇನೆ, 999.
991699163 5 definitely message ಮಾಡ್ರಿ.
ಮೆಸೇಜನ್ನ ಮಾಡ್ರಿ.
That is the power of butter paneer masala. ಆಕಿ ಇಷ್ಟು ತೊದ್ಲಂಗಿಲ್ಲ ಆಂಕರಿಂಗ್ ಮಾಡೋ ಮುಂದೆ.
ಬಾಯಿ ಒಳಗೆ ನೀರು ಬರಾತೈತ್ ಕರೆನ. ಇಲ್ಲ ಅಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಐಡಿಗಳು ಅದಾವ, talk2shwetapavan Belgavichitte KaiTuttu, ಅಲ್ಲಿ ಹೋಗಿನೂ ಸಹಿತ ನೀವು ಮೆಸೇಜನ್ನ ಮಾಡ್ಬೋದು.
That is the
ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ನಾನು ಇಲ್ಲೇ ಎಂಡ್ ಮಾಡಾತೀನಿ. ಮತ್ತೊಬ್ಬ ಹೊಸ ಅತಿಥಿ ಜೊತೆ ಹೊಸ ರೆಸಿಪಿಯೊಂದಿಗೆ ಸಿಗುಣಂತ. Love you all, bye, take care.